ಕೊರೋನಾ ಲಾಕ್ಡೌನ್ನಿಂದಾಗಿ ಉತ್ತರ ಪ್ರದೇಶದ ಅಮೋರ್ ಜೆಪಿ ನಗರದ ಜವಾಹರ್ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಸಿಲುಕಿಕೊಂಡಿದ್ದ ದಕ್ಷಿಣ ಕನ್ನಡ ಜಿಲ್ಲೆಯ ಮುಡಿಪು ಜವಾಹರ್ ನವೋದಯ ವಿದ್ಯಾಸಂಸ್ಥೆಯ 22 ವಿದ್ಯಾರ್ಥಿಗಳು ಸೇಫಾಗಿ ಹುಟ್ಟೂರು ತಲುಪಿದ್ದಾರೆ. ಮೈಗ್ರೇಷನ್ ಕೋರ್ಸ್ಗಾಗಿ ಅಮೋರ್ ಜೆಪಿ ನಗರದ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಪರೀಕ್ಷೆ ಮುಗಿಸಿ ಊರಿಗೆ ಹೊರಳಲು ಅನುವಾಗುತ್ತಿದ್ದಾಗಲೇ ಲಾಕ್ಡೌನ್ ವಕ್ಕರಿಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವಸತಿ ನಿಲಯದಲ್ಲಿ ಸುಮಾರು 60 ದಿನಗಳ ಕಾಲ ಬಾಕಿಯಾಗಿ ಹೆತ್ತವರನ್ನು ಆತಂಕಕ್ಕೀಡು ಮಾಡಿದ ಘಟನೆ ಕೊನೆಗೂ ಸುಖಾಂತ್ಯವಾಗಿದೆ. ಮೇ 4ರಂದು ಉತ್ತರ ಪ್ರದೇಶದಿಂದ ಹೊರಟ ವಿದ್ಯಾರ್ಥಿಗಳ ತಂಡ ಮೇ 8ರಂದು ಬೆಳಗಿನ ಜಾವ ಮುಡಿಪು ತಲುಪಿದ್ದಾರೆ. ವಿದ್ಯಾರ್ಥಿಗಳನ್ನು ಕರೆತರಲು ಹೋದ ತಂಡದಲ್ಲಿ ಇಬ್ಬರು ಹೆತ್ತವರಿದ್ದು ಸಹಕಾರ ನೀಡಿದ ಸರ್ವರನ್ನು ಡಾಕ್ಟರ್ ಸುರೇಖಾ ಹಾಗೂ ಸುಳ್ಯದ ಸುಮಾ ಅಭಿನಂದಿಸಿದ್ದಾರೆ.
ಹೋಗುವಾಗಲೇ ನಾವು ಮಕ್ಕಳನ್ನು ಕರ್ಕೊಂಡು ಬರೋದು ಅಂತ ಹೋಗುದು ಅಂತ ಹೇಳಿದರೆ ಭಾರಿ ಖುಷಿಯಲ್ಲೇ ಹೋಗಿದ್ದೇವೆ ನಾವು. ಸಾಧಾರಣ 5ನೇ ತಾರೀಕು ಸಂಜೆ ಇಲ್ಲಿಂದ ಹೊರಟಿದ್ದೇವೆ ಇದೇ KSRTC ಬಸ್ಸಲ್ಲಿ. ನಾನು ಮತ್ತು ಇನ್ನೊಂದು ಪೇರೆಂಟ್ ನಮ್ಮ ವೈಷ್ಣವಿ ಅಂತ, ಅವರ ಅಮ್ಮ ಸುಮಕ್ಕ, ನಿಜವಾಗಿ ಸುಳ್ಯದಿಂದ ಬಂದಿದ್ದಾರೆ ಅವರು. ಇಲ್ಲಿ ನಾವು ತುಂಬ ಪೇರೆಂಟಲ್ಲಿ ಕಾಂಟ್ಯಾಕ್ಟ್ ಮಾಡಿದೆವು, ಯಾರಾದರೂ ಒಟ್ಟಿಗೆ ಬರಲಿಕ್ಕೆ ರೆಡಿ ಇದ್ದೀರಾ ಅಂತ. ಆದರೆ ಯಾರೂ ರೆಡಿ ಆಗಲಿಲ್ಲ. ಮತ್ತು ಸುಮಕ್ಕನಿಗೆ ಮೀಟ್ ಮಾಡುವಾಗ ಅವರು ಏನು ಥಿಂಕ್ ಮಾಡದೆ ನಾನು ಬರ್ತೇನೆ ಡಾಕ್ಟ್ರೇ ಅಂತ ಹೇಳಿ ನನ್ನೊಟ್ಟಿಗೆ ಬಂದರು. ಅದು ನನಗೆ ತುಂಬ ಹೆಲ್ಪ್ ಆಯಿತು. ಮಕ್ಕಳನ್ನು, ಹುಡುಗಿಯರನ್ನು ಮತ್ತು ಒಂದು ಮಕ್ಕಳ ತಾಯಿಯಾಗಿ ಅವರು ಒಂದು ಪೇರೆಂಟಾಗಿ ಬಂದಿದ್ದಾರೆ. ಅದಕ್ಕೆ ನಾನು ಅವರಿಗೆ ತುಂಬ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ಬರುವಾಗ ನಮಗೆ ತುಂಬ ಪೊಲೀಸ್ ಎಲ್ಲ ಪ್ರತಿ ಸ್ಟಾಪಲ್ಲಿ, ಡಿಸ್ಟ್ರಿಕ್ಟಲ್ಲಿ ಎಂಟ್ರ್ ಆಗುವಾಗ ನಿಲ್ಲಿಸ್ತಾ ಇದ್ದರು. ಪ್ರತಿ ಹೆಲ್ತ್ ಚೆಕಪ್ ಬೇಕು ಮಕ್ಕಳಿಗೆ ಅಂತ. ಬಟ್ ನಮ್ಮಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿನ್ಸಿಪಲ್ ಸರ್ ಎಲ್ಲ ಮಾಡಿ ಕೊಟ್ಟಿದ್ದರು. DHOದಿತ್ತು, DC ಅದ್ದಿತ್ತು, ಪರ್ಮಿಷನ್ ಲೆಟರ್ ನವೋದಯ ಸಮಿತಿಯದ್ದಿತ್ತು. ಆದರೂ ಕೆಲವೊಂದು ಕಡೆ ಇದೆಲ್ಲ ಸಾಕಾಗೋದಿಲ್ಲ, ಮಕ್ಕಳನ್ನು ಒಂದು ಬಿಜಾಪುರದಲ್ಲಿ ನಿಲ್ಲಿಸಿ ಎಲ್ಲ ಮಕ್ಕಳನ್ನು ಇಳಿಸಿ. ಮತ್ತು ನಾವು ಹೇಳಿದೆವು ನಮ್ಮಲ್ಲಿ ಡಾಕ್ಟರ್ಸ್ ಎಲ್ಲ ಇದ್ದೇವೆ, ಹಾಗಾಗಿ ಮಕ್ಕಳಿಗೇನು ತೊಂದರೆ ಇಲ್ಲ ಅಂತ. ಮತ್ತು ನಮ್ಮಲ್ಲಿ ಅವರದ್ದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡಿಸಿ ಇಮಿಡಿಯೇಟ್ ನಮ್ಮನ್ನು ಕಳಿಸಿದ್ದಾರೆ. ಈವನ್ ದಕ್ಷಿಣ ಕನ್ನಡ ಇವತ್ತು ಬೆಳಿಗ್ಗೆ 5:45ಕ್ಕೆ ಎಂಟ್ರಿ ಆಗುವಾಗ ಸಹ ನಮ್ಮನ್ನು ನಿಲ್ಲಿಸಿದರು, ಮಕ್ಕಳನ್ನು ಚೆಕಪ್ ಮಾಡಬೇಕು ಅಂತ. ಆದರೆ ನಾನು ಹೇಳಿದೆ, ನಾವು DCಯದ್ದು ಪರ್ಮಿಷನ್ ತಗೊಂಡು ಸ್ಪೆಷಲ್ ಬಸ್ ಮಾಡಿಕೊಂಡು ಮಕ್ಕಳನ್ನು ಯಾವುದೇ ತೊಂದರೆ ಇಲ್ಲದೆ ಎಲ್ಲಿಯೂ ಇಳಿಸದೆ, ಯಾವುದೇ ಸಾಮಾಜಿಕ ಅವರಿಗೆ ಒಂದು ಮಿಕ್ಸಪ್ ಆಗುವ ರೀತಿಯಲ್ಲಿ ನಾವು ಕರ್ಕೊಂಡು ಬರಲಿಲ್ಲ. ಪ್ರತಿ ನವೋದಯದಲ್ಲಿ ಸಾಧಾರಣ ಇಲ್ಲಿಂದ ಉತ್ತರ ಪ್ರದೇಶದಿಂದ 5 ನವೋದಯಕ್ಕೆ ಬಂದಿದ್ದಾರೆ ಮಕ್ಕಳು. ಬೇರೆ ಎಲ್ಲಿಯೂ ಅವರಿಗೆ ಇಳೀಲಿಕ್ಕೆ ಅವಕಾಶ ಕೊಡಲಿಲ್ಲ. ಪ್ರತಿ ಫ್ರೆಶ್ ಅಪ್ ಆಗಲಿಕ್ಕೆ ಅವರಿಗೆ ಪ್ರತಿ ಅಲ್ಲಿಂದ ಗುಜರಾತಿಗೆ ಬಂದು ಅಲ್ಲಿಂದ ಅವರು ಔರಂಗಾಬಾದ್ ಅಲ್ಲಿ ಸಹ ನವೋದಯದಲ್ಲಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಿನ್ನೆ ಬಾಗಲಕೋಟೆ ನವೋದಯಕ್ಕೆ ಬಂದು ಅಲ್ಲಿಂದ ಇಲ್ಲಿವರೆಗೆ ನಾವು ಎಲ್ಲಿಯೂ ಮಕ್ಕಳನ್ನು ಕೆಳಗೆ ಇಳಿಸದೆ ಸೀದಾ ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ ಸಹ ನಮ್ಮನ್ನು ನಿಲ್ಲಿಸುವಾಗ ನಾವು ಹೇಳಿದೆವು, ನಮಗೆ DHO ಅದು ಪರ್ಮಿಷನ್ ಇದೆ, ಇಲ್ಲೇ ಹೆಲ್ತ್ ಚೆಕಪ್ ಮಕ್ಕಳಿಗೆ ಇಲ್ಲೇ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ, ಹಾಗಾಗಿ ನಾವು ಇಲ್ಲಿ ಇಳಿಸಿದರೆ ಕಷ್ಟ ಆಗ್ತದೆ ಮಕ್ಕಳಿಗೆ, ಸಾಮಾಜಿಕ ಅವರೊಟ್ಟಿಗೆ ಮಿಕ್ಸ್ ಆಗಿ ಮಕ್ಕಳಿಗೆ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಇರೋದ್ರಿಂದ ನಮ್ಮ ಮಕ್ಕಳನ್ನು ಸೇಫಾಗಿ ಒಂದು ಕರ್ಕೊಂಡು ಹೋಗುವ ಹಾಗೆ ಅವಕಾಶ ಮಾಡಿಕೊಡಿ ಅಂತ. ಅದಕ್ಕೆ ಅವರು ಒಪ್ಪಿಕೊಂಡು DHOಗೆ ಫೋನ್ ಮಾಡಿ ನಮ್ಮ ಮಕ್ಕಳನ್ನು ಏನೂ ತೊಂದರೆ ಇಲ್ಲದೆ ಅಲ್ಲಿಂದ ಕಳಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ತುಂಬ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ಮತ್ತು ನಮ್ಮ ಎರಡು ಶಾಲೆಯ ಪ್ರಿನ್ಸಿಪಲ್ಗಳು, ಸ್ಪೆಷಲಿ ಉತ್ತರ ಪ್ರದೇಶದ ಪ್ರಿನ್ಸಿಪಲ್, ಅಲ್ಲಿ ಅದು ಒಬ್ಬರು ಕನ್ನಡ ಸರ್, ಅವರು ತುಂಬ ಮಕ್ಕಳನ್ನು ಇಲ್ಲಿಗೆ ಕಳಿಸಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇವೆ. ಇಲ್ಲಿಯ ನಮ್ಮ ಶ್ರೀನಿವಾಸನ್ ಸರ್ ಮತ್ತು ಅವರ ಟೀಮ್, ಇಲ್ಲಿಯ ಶಾಲೆಯ ಟೀಮ್, ಸ್ಪೆಷಲಿ ಇಲ್ಲಿಯ ಪ್ರಿನ್ಸಿಪಲ್ ನಮಗೆ ಎಲ್ಲ ಡಾಕ್ಯುಮೆಂಟ್ಗಳನ್ನೆಲ್ಲ ರೆಡಿ ಮಾಡಿ ಕೊಟ್ಟಿದ್ದಾರೆ ಹೋಗಲಿಕ್ಕೆ. ನಾವು ಹೋದದ್ದು ಹೌದಾದರೂ ಅದಕ್ಕೆ ಬೇಕಾಗುವ ಎಲ್ಲ ಯಾವುದೆಲ್ಲ ವ್ಯವಸ್ಥೆ ಬೇಕು ಅದನ್ನೆಲ್ಲ ಅವರು ಮಾಡಿಕೊಟ್ಟದ್ದು. ಹಾಗಾಗಿ ಸ್ಪೆಷಲಿ ನನಗೆ ನನ್ನ ಮಗಳು ಒಂದು ಸೇಫಾಗಿ ಬಂದಳು. ಮತ್ತು 22 ತಾಯಂದಿರ ಒಂದು ಮಕ್ಕಳು ಇಲ್ಲ ಅನ್ನುವ ಒಂದು ಕೊರಗನ್ನು ನಾವೊಂದು ಕರ್ಕೊಂಡು ಬಂದು ನಮಗೆ ಒಂದು ಅದು ಒಂದು ಸಣ್ಣ ಒಂದು ಸೇವೆ, ನಮ್ಮ ಆದಷ್ಟು ಮಟ್ಟಿಗೆ ಒಂದು ಸೇವೆ ಮಾಡಿದ್ದೇವೆ. ಈ ಟೈಮಲ್ಲಿ ಯಾರಿಗೂ ಹೋಗಲಿಕ್ಕೆ ರೆಡಿ ಇಲ್ಲ ಇಲ್ಲಿಂದ, ಆದರೂ ನಾವು ಒಂದು ನಮ್ಮ ಮಕ್ಕಳು ಅಲ್ಲಿ ಇದ್ದಾರೆ ಅಂತ ನಾವು ಹೋಗಿದ್ದೇವೆ. ಆ ಒಂದು ಖುಷಿ ಇದೆ ನಮಗೆ, ನಮ್ಮ ಮಕ್ಕಳು ಯಾವುದೇ ತೊಂದರೆ ಇಲ್ಲದೆ ಇಲ್ಲಿವರೆಗೆ ಬಂದ್ರಲ್ಲ ಅನ್ನುವ ಆ ಇದು ಇದೆ. ಮತ್ತು ನಮ್ಮ ಜಿಲ್ಲಾಡಳಿತ DC madam ಅವರು ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ ನಮಗೆ ಕರ್ಕೊಂಡು ಬರಲಿಕ್ಕೆ. ಮತ್ತು ಇಲ್ಲಿಯ ಶಾಸಕರು, ನಮ್ಮ ಸ್ಥಳೀಯ ಶಾಸಕರಾದ ಶ್ರೀಯುತ UT Khader ಅವರು ನಮಗೆ ಅಲ್ಲಿ ಸಹ UPಯಲ್ಲಿ ಸಹ ಅಲ್ಲಿಯ MPಗೆ ಫೋನ್ ಮಾಡಿ ಅಲ್ಲಿ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಡಲಿಕ್ಕೆ ನಮಗೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಸಹ ನಮಗೆ ಪ್ರಿನ್ಸಿಪಾಲ್ರಲ್ಲಿ ಮಾತಾಡಿ ಮಕ್ಕಳ ಯೋಗಕ್ಷೇಮದ ಬಗ್ಗೆ ಅವರು ವಿಚಾರಿಸ್ತಾ ಇದ್ದರು, ಅಲ್ಲಿ ಸಹ ವಿಚಾರಿಸ್ತಾ ಇದ್ದರು. ಸ್ಪೆಷಲಿ ನಮ್ಮ ಇಲ್ಲಿಯ MP Nalin Kumar Kateel ಅವರು ಸಹ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಲೆಟ್ರ್ ಬರೆದು ಮಕ್ಕಳನ್ನು ಆದಷ್ಟು ಬೇಗ ಕರ್ಕೊಂಡು ಬರಬೇಕು ಅಂತ ಅವರು ಸಹ ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಅವರನ್ನು ಸಹ ನಾವು ಈ ಸಮಯದಲ್ಲಿ ತುಂಬ ಸ್ಮರಿಸ್ತಾ ಇದ್ದೇವೆ. ಮತ್ತು ಇಲ್ಲಿಯ ಜಿಲ್ಲಾ ಪಂಚಾಯತ್ ಮೆಂಬರ್ ಮಮತಾ ಗಟ್ಟಿ ಅವರು ಸಹ ಯಾವಾಗಲೂ ಕೇಳ್ತಾ ಇದ್ರು, ಮಮತಕ್ಕ ಮಕ್ಕಳು ಯಾವಾಗ ಬರ್ತಾರೆ ಏನು ಅಂತ. ಅವರಿಗೂ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ, ಇಲ್ಲಿಯ ಪ್ರತಿ ಜನಪ್ರತಿನಿಧಿಗಳು ನಾವು ಯಾರಲ್ಲೆಲ್ಲ ನಮ್ಮ ದುಃಖ ಹೇಳಿಕೊಂಡಿದ್ದೇವೆ ಅಂತ ನಮಗೆ ಅಷ್ಟು ಜನರಲ್ಲಿ ಹೇಳಿಕೊಂಡಿದ್ದೇವೆ ಪ್ರತಿಯೊಬ್ಬರಲ್ಲಿ, ಅವರೆಲ್ಲ ಅವರ ಹಾರೈಕೆಯಿಂದ ನಮ್ಮ ಮಕ್ಕಳು ಇವತ್ತು ಖುಷಿಯಾಗಿ ಯಾವುದೇ ತೊಂದರೆ ಇಲ್ಲದೆ ಈ ನವೋದಯ ಸ್ಕೂಲಿಗೆ ಬಂದಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಮ್ಮ ಶಾಲಾ ಸಮಿತಿಯ ಪರವಾಗಿ ಮತ್ತು ನಮ್ಮ ಎಲ್ಲ ಪೋಷಕರ ಪರವಾಗಿ ಮತ್ತು ಶಾಲಾ ಆಡಳಿತದ ಪರವಾಗಿ ನಾವು ಧನ್ಯವಾದಗಳನ್ನು ಸಮರ್ಪಿಸ್ತಾ ಧನ್ಯವಾದಗಳು.
ಅದೇ ಮೈಗ್ರೇಷನ್ನ ಮಕ್ಕಳನ್ನು ಕರ್ಕೊಂಡು ಬರಲಿಕ್ಕೆ ಬರ್ಬೋದು ಅಂತ ಸುರೇಖಾ ಡಾಕ್ಟ್ರು ಕೇಳಿದರು ನನ್ನ ಹತ್ರ. ಫಸ್ಟಿಗೆ ಎಲ್ಲ ಪೇರೆಂಟ್ಸ್ಗಳ ಹತ್ರ ಕೇಳಿದರು, ಅವರಿಗೆ ಯಾರಿಗೂ ಬರಲಿಕ್ಕೆ ಆಗಲಿಲ್ಲ, ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಈಗ ಲಾಸ್ಟಿಗೆ ನನ್ನ ಹತ್ರ ಕೇಳುವಾಗ ಸರಿ ನಾನು ಬರ್ತೇನೆ ಅಂತ ಹೇಳಿದೆ. ಯಾಕಂದರೆ ನಮ್ಮ ಮಕ್ಕಳು ಸೇಫಾಗಿ ಇಲ್ಲಿಗೆ ಬರಬೇಕಾದ್ದು ನಮಗೆ ಮುಖ್ಯ, ಅದಕ್ಕೋಸ್ಕರ ಆಯಿತು ಅಂತ ಯಾವುದೇ ಯೋಚನೆ ಮಾಡದೆ ಆಯಿತು ಅಂತ ಹೇಳಿದೆ. ಸುಳ್ಯದಿಂದ ಇಲ್ಲಿಗೆ ಬರಲಿಕ್ಕೆ 2 ಗಂಟೆ ಜರ್ನಿ ಉಂಟು. ಬೈಕಲ್ಲಿ ಹಸ್ಬೆಂಡ್ ಡ್ರಾಪ್ ಮಾಡಿದರು. ಏನೋ 3-4 ಕಡೆಯಲ್ಲಿ ಪೊಲೀಸರಿದ್ದರು, ಬಟ್ ನಿಲ್ಲಿಸಲಿಲ್ಲ. ಒಂದು ಭಯ ಇತ್ತು, ಏನೋ ಅವರು ಇದು ಮಾಡ್ಬೋದಾ ಅಂತ. ಏನಾಗಲಿಲ್ಲ ದೇವರ ದಯದಿಂದ. ದೇವರಿಗೆ ನಾನು ಎಲ್ಲ ಫಸ್ಟಿಗೆ ದೇವರಿಗೆ ಬಿಟ್ಟೆ, ಎಲ್ಲವನ್ನು ಬಿಟ್ಟಿದ್ದೆ. ಸೊ ದೇವರು ಸೇಫಾಗಿ ಇಲ್ಲಿಗೂ ತಂದು ಮುಟ್ಟಿಸಿದರು, ಇಲ್ಲಿಂದ ಅಲ್ಲಿಗೂ ಕರ್ಕೊಂಡು ಹೋದರು, ಇಲ್ಲಿಗೂ ಕರ್ಕೊಂಡು ಬಂದರು. ಗಾಡಿಗೆ thanks.
ವಿದ್ಯಾರ್ಥಿಗಳು ಶುಕ್ರವಾರ ಬೆಳಗಿನ ಜಾವ ಮುಡಿಪು ತಲುಪಿದ್ದು DHO ನೇಮಿಸಿದ ವೈದ್ಯರ ತಂಡ ಪರೀಕ್ಷೆ ನಡೆಸುತ್ತಿದೆ.
ಕಳೆದ 2 ತಿಂಗಳುಗಳಿಂದ ವಿದ್ಯಾರ್ಥಿಗಳು ಎಷ್ಟೇ ಧೈರ್ಯ ತಂದುಕೊಂಡರೂ ಮನೆಯವರನ್ನು ಹೆತ್ತವರನ್ನು ನೆನೆಸುವಾಗ ತುಂಬಾ ನೋವಾಗುತ್ತಿತ್ತು. ಆದರೂ ಉತ್ತರ ಪ್ರದೇಶದ ಅಮೋರ್ ವಿದ್ಯಾಸಂಸ್ಥೆ ನಮ್ಮನ್ನು ಚೆನ್ನಾಗಿಯೇ ನೋಡಿಕೊಂಡಿದೆ ಎನ್ನುತ್ತಾಳೆ ವಿದ್ಯಾರ್ಥಿನಿ ಅದಿತಿ.
ತುಂಬ ಕಷ್ಟ ಆಯಿತು. ಫಸ್ಟಿಗೆ ತುಂಬ ಟೆನ್ಷನ್ಸ್ ಆಗ್ತಿತ್ತು. ಯಾಕಂದರೆ ಒಮ್ಮೆಲೆ 1 ಮಂತ್ ಕ್ವಾರಂಟೈನ್ ಅಂತ ಆಗಿತ್ತು. ಮತ್ತು ಪ್ರಿನ್ಸಿಪಲ್ ಎಲ್ಲ ತುಂಬ ಟ್ರೈ ಮಾಡಿದರು, ಆದರೂ ಏನು ಮಾಡಲಿಕ್ಕಾಗಲಿಲ್ಲ. ಲಾಸ್ಟಿಗೆ ಮತ್ತೆ ಒಮ್ಮೆ ಏರೋಪ್ಲೇನಿಗೂ ಏರ್ಲಿಫ್ಟಿಗೂ ಟ್ರೈ ಮಾಡಿದರು, ಅದು ಸಹ ಆಗಲಿಲ್ಲ. ಲಾಸ್ಟಿಗೆ ಸ್ಪೆಷಲ್ ಬಸ್ಸಿಂದ ಹೇಗೋ ಮಾಡಿ ಬಂದ್ವಿ. ಔರಂಗಾಬಾದ್ವರೆಗೆ ಫಸ್ಟಿಗೆ ಅಮ್ರೋಹ ಸ್ಕೂಲವ್ರು ಕರ್ಕೊಂಡು ಬಂದರು. ಅದರ ನೆಕ್ಸ್ಟ್ ನಮ್ಮ ಸ್ಕೂಲವರು ಔರಂಗಾಬಾದಿಗೆ ಬಂದು ನಮ್ಮನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದರು.
ಅಲ್ಲಿ ನಿಮಗೆ ವ್ಯವಸ್ಥೆ ಹೇಗೆ?
ವ್ಯವಸ್ಥೆ ಎಲ್ಲ ಸರಿ ಇತ್ತು. ನಾವು ಕೇಳಿದ್ದನ್ನು ಆಗವೇ ಕೊಡ್ತಿದ್ರು. ಫ್ರೂಟ್ಸ್ ಪ್ರೊವೈಡ್ ಮಾಡ್ತಿದ್ರು, ಸ್ಯಾನಿಟೈಸರ್, ಗ್ಲೌಸ್, ನಮಗೇನು ಪ್ರಾಬ್ಲಮ್ ಇದ್ದರೂ ಆಗವೇ ಸಾಲ್ವ್ ಮಾಡ್ತಿದ್ರು. ಮತ್ತು ತುಂಬ ಕ್ಲೋಸ್ ಆಗಿದ್ದರು. ಯಾವತ್ತೂ ನಮ್ಮನ್ನು ಬೇರೆ ಸ್ಟೇಟಿಂದ ಬಂದವರು ಅಂತ ಹಾಗೆ ತಿಳ್ಕೊಳ್ತಿರ್ಲಿಲ್ಲ, ಯಾವತ್ತೂ ಮಿಂಗಲ್ ಹಾಕಿಕೊಂಡಿರ್ತಿದ್ರು. ಪ್ರಿನ್ಸಿಪಲ್, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು. ಮೆಂಟಲಿ ವೀಕ್ ಇದ್ದರೂ ಹೇಗೋ ಮಾಡಿ ಅಡ್ಜಸ್ಟ್ ಮಾಡಿಸಿದ್ರು. ಹೇಗೋ ಟೈಮ್ ಪಾಸ್ ಆದದ್ದು ಗೊತ್ತಾಗಲಿಲ್ಲ. ಹಾಗೆ ಹಾಂ, ತುಂಬ ನೆನಪಾಗ್ತಿತ್ತು.
ಮನೆಯದು ತುಂಬ ನೆನಪಾಗ್ತಿದೆ.
ಆದರೆ ಏನು ಮಾಡಲಿಕ್ಕಾಗ್ತದೆ.
ಮಾತಾಡ್ಲಿಕ್ಕೆಲ್ಲ ಅವಕಾಶ ಇತ್ತಾ ಫೋನಲ್ಲಿ ಹಾಗೆಲ್ಲ ಮಾತಾಡ್ತಿದ್ರು ಪೇರೆಂಟ್ಸ್?
ಹಾಂ, ಫೋನಲ್ಲಿ ಅವಕಾಶ ಇತ್ತು ಮಾತಾಡಲಿಕ್ಕೆ, ಕೊಡ್ತಿದ್ರು.
ಮತ್ತೆ ಬರುವಾಗ ಹೇಗಾಯ್ತು ಅನುಭವ?
ಬರುವಾಗ ಫಸ್ಟಿಗೆ ಆ್ಯಕ್ಚುಲಿ ನಾವು ಫಸ್ಟ್ ಬಂದ ಬಸ್ ಸ್ಲೀಪರ್ ಅಲ್ಲ. ಸೊ ಅಲ್ಲಿ ಒಂದೊಂದೇ ನವೋದಯದಲ್ಲಿ ಸ್ಟಾಪ್ ಕೊಟ್ಟು ನವೋದಯದಲ್ಲೇ ಊಟ ಹಾಗೆ ನವೋದಯದಲ್ಲೇ ಮಾಡ್ತಿದ್ವಿ. ಪಬ್ಲಿಕ್ ಮಿಂಗ್ಲಿಂಗ್ ಇರಲಿಲ್ಲ, ಟೋಟಲಿ ಪಬ್ಲಿಕ್ಕಿಂದ ತುಂಬ ದೂರ ಇದ್ವಿ. ಸೊ ತುಂಬ ಸೇಫಾಗಿ ಬಂದ್ವಿ ಅಂತ ಅನ್ನಿಸ್ತದೆ. ರೆಸ್ಟ್ ಕಮ್ಮಿ ಇತ್ತು, ಆದರೂ ಅಡ್ಜಸ್ಟ್ ಆಗಿಕೊಂಡು ಬಂದ್ವಿ. ಅದರ ನೆಕ್ಸ್ಟ್ ಇಲ್ಲಿಂದ ಕಳಿಸಿದ ಬಸ್ ಮಾತ್ರ ಸ್ಲೀಪರ್. ಸೊ ಇಲ್ಲಿಂದ ಬರುವಾಗ ತುಂಬ ಫ್ರೀ ಆಗಿತ್ತು. ಅಂದರೆ ರೆಸ್ಟ್ ತಗೊಳ್ಳಿಕ್ಕೆ ಎಲ್ಲ ಫೆಸಿಲಿಟೀಸ್ ಇತ್ತು. ಫುಡ್ ಎಲ್ಲ ಸಹ ತುಂಬ ನ್ಯೂಟ್ರಿಷಿಯಸ್ ಆಗಿತ್ತು, ಪರವಾಗಿರಲಿಲ್ಲ, ಬೆಟರ್ ಇತ್ತು.
ವಿದ್ಯಾರ್ಥಿಗಳನ್ನು ಹೊತ್ತು ತಂದ ಕೆಎಸ್ಆರ್ಟಿಸಿ ಬಸ್ಸಿನ ಚಾಲಕ ಹಾಗೂ ನಿರ್ವಾಹಕರಿಗೆ ಕೃತಜ್ಞತೆ ಸಲ್ಲಿಸಿದ ಹೆತ್ತವರು ಅವರನ್ನು ಶಿಕ್ಷಣ ಸಂಸ್ಥೆ ವತಿಯಿಂದ ಗೌರವಿಸಿದ್ರು. ಬಸ್ಸಿನ ಚಾಲಕ ಗಣೇಶ್ ಮಾತನಾಡಿ, ಆದಷ್ಟು ಜಾಗರೂಕತೆಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕರೆತರುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ ಎಂದರು.
ನಾವು ಇದು
ಔರಂಗಾಬಾದ್.
ಔರಂಗಾಬಾದಿನಿಂದ ಸೀದಾ ಬಾಗಲಕೋಟೆಯಾಗಿ, ಆಮೇಲೆ ಬಿಜಾಪುರ, ಬಿಜಾಪುರದಿಂದ ಸೀದಾ ಹುಬ್ಳಿಯಾಗಿ Mangalore.
ಸಾಧಾರಣ ಎಷ್ಟು ಕಿಲೋಮೀಟರ್?
2000 ಅಂದಾಜು 400 ಕಿಲೋಮೀಟ್ರ್.
ಅಲ್ಲಿ ಮಕ್ಕಳು ಎಲ್ಲಿದ್ರು? ಅಲ್ಲಿ
ಮಕ್ಕಳು ಅಲ್ಲಿ ಔರಂಗಾಬಾದ್ನಲ್ಲಿ.
ಹಾಂ ಹಾಂ
ಔರಂಗಾಬಾದ್ನಲ್ಲಿ ಇದ್ದರು.
ಓಕೆ, ನಿಮಗೆ ಒಟ್ಟು ಟ್ರಾವೆಲ್ ಎಷ್ಟು ದಿವಸ ಆಯಿತು ಹೋಗಿ ಬರಲಿಕ್ಕೆ?
3 ದಿವಸ ಇವತ್ತಿಗೆ, 3 ನೈಟ್, ನೈಟ್ ಡೇ.
ಹಾಂ ಹಾಂ, ನಿಮ್ಮ ಗಾಡಿಯಲ್ಲಿ ಒಟ್ಟು 22 ಮಕ್ಕಳ?
ಹಾಂ, 22 ಮಕ್ಕಳು.
ಮತ್ತೆ ಇಲ್ಲಿಯವರು ಯಾರಿದ್ರು?
ಇಲ್ಲಿಯವರು ಟೀಚರ್ಸ್, ಡಾಕ್ಟ್ರು.
ಒಬ್ಬ ಡಾಕ್ಟ್ರು. ಡಾಕ್ಟ್ರ್ ಇದ್ರಾ?
ಹಾಂ, ಡಾಕ್ಟ್ರು ಇದ್ದರು. ಹಾಂ
ಒಂದು ಮಕ್ಕಳು ಕ್ಷೇಮವಾಗಿ ತಲುಪಿದ್ದಾರೆ.
ಹಾಂ,
ನಿಮ್ಮ ಹೆಸರು?
ಅವರಿಗೆ ಬರುವಾಗ ಅಲ್ಲಲ್ಲಿ ಏನಾದರೂ ನಿಲ್ಲಿಸುವ ಅದೆಲ್ಲ ಹೋಟ್ಲು ಅದೆಲ್ಲ ಎಲ್ಲಿ ಎಂತ ಮಾಡಿದ್ರು ತಿಂಡಿಗೆಲ್ಲ?
ಎಲ್ಲ ಎಲ್ಲ ತಿಂಡಿಗೆ ಇದು
ಅವ್ರದ್ದು ಶಾಲೆ ಇದೆಯಲ್ಲ, ಇವ್ರದ್ದು ಶಾಲೆ ಇದೆಯಲ್ಲ, ಎಲ್ಲೆಲ್ಲಿ
ಬಾಗಲಕೋಟೆಯಲ್ಲಿ,
ಎಲ್ಲಿ?
ಡಿಸ್ಟಿಕ್ ವೈಸ್ ಶಾಲೆ ಉಂಟಲ್ಲ, ಅಲ್ಲಿಗೆ ಹೋಗಿ
ಬಾಗಲಕೋಟೆ ಅಲ್ಲಿ ಹೌದು, ನವೋದಯ ಶಾಲೆ ಇದೆ, ಅಲ್ಲೆಲ್ಲ ಒಳ್ಳೆ ಅಲ್ಲ, ಊಟ ಮಾಡಿ ಸೀದಾ.
ನೈಟೆಲ್ಲ ರೆಸ್ಟ್ ತಗೊಂಡು ಬಂದದ ಅಥವಾ ಸೀದಾ ಬಂದದ್ದು? ಸೀದಾ ಬಂದದ್ದು, ಸೀದಾ ಹೊರಟದ್ದು.
ಅಲ್ಲಿ ಕೂಡ ಹಾಗೇನೆ, ಔರಂಗಾಬಾದ್ನಲ್ಲಿ ಕೂಡ ನೈಟೇ ಊಟ ಮಾಡಿ ಅಲ್ಲಿ ನೈಟೇ ಹೊರಟಿದ್ದೇವೆ.
ಈ ವೇಳೆ ಮಾತನಾಡಿದ ನವೋದಯ ಪ್ರಾಂಶುಪಾಲರಾದ ಶ್ರೀನಿವಾಸನ್, ಇಂತಹ ಸಂಕಷ್ಟದ ಕಾಲದಲ್ಲಿ ನಮ್ಮ ಮನವಿಗೆ ಸ್ಪಂದಿಸಿದ MHO, ಸಂಸದರು, ಶಾಸಕರು, ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ಕೃತಜ್ಞತೆ ಸಲ್ಲಿಸಿದರು.
ನಮ್ಮ 22 ಮಕ್ಕಳು, 12 ಗರ್ಲ್ಸು, 10 ಬಾಯ್ಸು, JNV JP Nagar Amroha ಉತ್ತರ ಪ್ರದೇಶದಲ್ಲಿ ಮಾರ್ಚ್ 20ರಿಂದ ಅವರಿಗೆ ವಾಪಸ್ ಬರೋಕ್ಕಾಗಲಿಲ್ಲ. ನ್ಯಾಷನಲ್ ಲಾಕ್ಡೌನ್ ಆದ ಕಾರಣ 3-4 ಸಾರಿ ಟ್ರೈನ್ ಟಿಕೆಟ್ ಬುಕ್ ಮಾಡಿ ಅದು ಕ್ಯಾನ್ಸಲ್ ಆಯಿತು. ಆದರೆ ಇಲ್ಲಿಂದ ನಮ್ಮ ಸ್ಕೂಲಿಂದ JP Nagar ಮಕ್ಕಳು ಮಾರ್ಚ್ 19ಕ್ಕೆ ಇಲ್ಲಿಂದ ಹೊರಟರು. ಅಲ್ಲಿಂದ ಮಕ್ಕಳು ಒಂದು ದಿನ ಟಿಕೆಟ್ ಲೇಟ್ ಬುಕ್ ಮಾಡಿದ್ದಾರೆ. ಅದರೊಳಗೆ ಅದು ಲಾಕ್ಡೌನ್ ಆಯಿತು, ಬರೋಕ್ಕಾಗಲಿಲ್ಲ. ಆವತ್ತಿಂದ ತುಂಬ ಪ್ರಾಬ್ಲಮ್ ಆಯಿತು, ಮಕ್ಕಳಿಗೆ ಇಲ್ಲಿ ಬರೋಕ್ಕಾಗಲಿಲ್ಲ. ಆದರೆ JNV JP ನಗರಲ್ಲಿ ತುಂಬ ಮಕ್ಕಳ ಸೇಫಾಗಿ ನೋಡ್ಕೊಂಡಿದ್ರು ಅವರು. ಮೆಸ್ಸಲ್ಲಿ ಪ್ರೋಟೀನ್ ರಿಚ್ ಡಯಟ್ ಎಲ್ಲ ವ್ಯವಸ್ಥೆ ಮಾಡಿದರು. ಮಕ್ಕಳಿಗೆ ಕಷಾಯ, ಆಮೇಲೆ ಮೆಡಿಕಲ್ ಚೆಕಪ್ ಎಲ್ಲ ಕೂಡ ಮಾಡಿದರು. ಮಕ್ಕಳನ್ನ ನೋಡಲಿಕ್ಕೆ ಹೌಸ್ ಮಿಸ್ಟರ್ಸ್, ಹೌಸ್ ಮಾಸ್ಟರ್ಸ್ ಎಲ್ಲ ಅಪಾಯಿಂಟ್ ಮಾಡಿ ಅವ್ರು ನೋಡ್ಕೊಡ್ತಿದ್ರು. ಅದು ನಾವು ಇಲ್ಲಿಂದ ನಿರಂತರ ಮಕ್ಕಳ ಜೊತೆ ನಾವು ಮಾತಾಡಿದೆ. ಪೇರೆಂಟ್ಸ್ ಕೂಡ ಮಕ್ಕಳ ಜೊತೆ ಮಾತಾಡಿದರು. ಮಕ್ಕಳಿಗೆ ಒಂದೇ ಡಿಸ್ಟೆನ್ಸ್ ಮಾತ್ರ ಒಂದೇ ಪ್ರಾಬ್ಲಮ್ ಇತ್ತು, ಆದರೆ ಬೇರೆ ಏನು ಸಮಸ್ಯೆ ಇರಲಿಲ್ಲ. ನಾನು ಎವ್ರಿ 3 ಡೇಸ್ ಒನ್ಸ್ ನಾನು ಮಕ್ಕಳಿಗೆ ಮಾತಾಡಿ ನಾನು ಕೌನ್ಸಿಲಿಂಗ್ ಕೊಡ್ತಾಯಿದ್ದೀನಿ ನಾನು. ಅದಕ್ಕೆ ವಿತ್ ಬಾಯ್ಸ್ ಗರ್ಲ್ಸ್ ಇಬ್ಬರು ಕೂಡ. ಸೊ ಮಕ್ಕಳು ರೈಟ್ ಫ್ರೇಮ್ ಆಫ್ ಮೈಂಡಲ್ಲಿ ಇದ್ದರು. ಆದರೆ ಸ್ವಲ್ಪ ಅವರಿಗೆ ಮನೆಯಿಂದ ಒಂದು 40 ಡೇಸ್ ಆಯಿತು, ಅವರಿಗೆ ಪೇರೆಂಟ್ ಜೊತೆ ಹೋಗೋಕ್ಕಾಗಲಿಲ್ಲ, ನಮ್ಮ ವೆಕೇಶ್ನೆಲ್ಲ ಹಾಳಾಯಿತು ಅಂತ ಅವ್ರಿಗೊಂದು feeling. Thanks to government of India, ಈ MHA department of home affairs ಅವರು ಒಂದು ಆರ್ಡರ್ ಕಳಿಸಿದ್ರು, ಇಂಡಿಯಾದಿಂದ ಎಲ್ಲಿ ಕೂಡ ಇರೋ ಟೂರಿಸ್ಟ್ ಮಕ್ಕಳೆಲ್ಲ ಟ್ರಾವೆಲ್ ಮಾಡ್ಬೋದಂತ ಒಂದು ಆರ್ಡರ್ ಬಂದಿದೆ. ಅದು ಬಂದ ಮೇಲೆ ನಾನು ಪ್ರಯತ್ನ ಮಾಡಿದೆ. ನಮ್ಮ ಆನರಬಲ್ MP ನಳಿನ್ ಕುಮಾರ್ ಕಟೀಲ್ ಅವರಿಗೆ ಕೂಡ ನಾನು ಲೆಟರ್ ಕೊಟ್ಟೆ. ಅವರು ಇಲ್ಲಿಂದ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರಿಗೆ ಲೆಟರ್ ಕೊಟ್ಟು ಅವರು ಕೂಡ ರೆಕಮೆಂಡ್ ಮಾಡಿದರು. ಆಮೇಲೆ ನಮ್ಮ ದಕ್ಷಿಣ ಕನ್ನಡ ಡಿಸ್ಟ್ರಿಕ್ಟ್ DC ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಎಲ್ಲರೂ ಸೇರಿ ಪ್ರಯತ್ನ ಮಾಡಿ KSRTCಯಲ್ಲಿ ನಾವು ಬಸ್ ಹೈಯರ್ ಮಾಡಿ ಒಂದು 2 ಪೇರೆಂಟ್ಸ್ ಕೂಡ ಎಸ್ಕಾಟ್ ಮಾಡಲಿಕ್ಕೆ ಅವರು they came forward. ಆಮೇಲೆ ನಮ್ಮ ಇಬ್ಬರು ಸ್ಟಾಫ್ ಒಂದು 4 ಜನ ಎಸ್ಕಾಟ್ ಆಗಿ ಹೋಗಿ ಅಲ್ಲಿಂದ ಎಸ್ಕಾರ್ಟ್ಸು ಒಂದು ಸ್ಪೆಷಲ್ ಬಸ್ ಬುಕ್ ಮಾಡಿ ಔರಂಗಾಬಾದ್ ಮಹಾರಾಷ್ಟ್ರಕ್ಕೆ ಬಂದರು. 5ನೇ ತಾರೀಕು ಬೆಳಿಗ್ಗೆ 11 ಗಂಟೆ ಹೊರಟಿದ್ರು ಅಲ್ಲಿಂದ JP ನಗರಿಂದ. ನಮ್ಮ ಟೀಚರ್ಸ್ ಇಲ್ಲಿಂದ 6ನೇ ತಾರೀಕು ಸಂಜೆ 5 ಗಂಟೆ ಇಲ್ಲಿಂದ ಬಿಟ್ಟರು. ಎರಡು ಕೂಟರು ಕೂಡ ಸೇರಿ JNV ಔರಂಗಾಬಾದಲ್ಲಿ ಮೀಟ್ ಮಾಡಿ 7ನೇ ತಾರೀಕು ಬೆಳಗ್ಗೆ ಒಂದು 12 ಗಂಟೆಗೆ ಮಕ್ಕಳು ಅಲ್ಲಿ ರಿಸೀವ್ ಮಾಡಿಕೊಂಡು ಅಲ್ಲಿಂದ ಅವರು ಪುನಃ ಕರ್ನಾಟಕ ಬಾಗಲಕೋಟೆ ನವೋದಯದಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಇಲ್ಲಿಗೆ ಬಂದರು. ಇವತ್ತು ಬೆಳಿಗ್ಗೆ ಒಂದು 7:15ಕ್ಕೆ ಸ್ಕೂಲಿಗೆ ರೀಚ್ ಆಗಿದ್ದರು. ಮಕ್ಕಳೆಲ್ಲ ತುಂಬ ಹೆಲ್ದಿಯಾಗಿ ಸೇಫಾಗಿ ಇದ್ದಾರೆ. ಈಗ ಮೆಡಿಕಲ್ ಟೆಸ್ಟ್ ನಡೀತಾ ಇದೆ. ಆ ಮೆಡಿಕಲ್ ಟೆಸ್ಟ್ ಆದಮೇಲೆ ನಮಗೆ ಡೆಸಿಷನ್ ಗೊತ್ತಾಗ್ತದೆ, ಮಕ್ಕಳಿಗೆ ಕ್ವಾರಂಟೈನ್ ಇಲ್ಲಿ ಮಾಡ್ತಾರಾ ಇಲ್ಲ ಹೋಮ್ ಕ್ವಾರಂಟೈನ್ ಮಾಡ್ತಾರಾ ಅಂತ ಗೊತ್ತಾಗ್ತದೆ. I take this opportunity to thank our honourable MP, deputy commissioner and all the other Kota Srinivas Poojary ಅವರು ಮಿನಿಸ್ಟರ್ ಕೂಡ ತುಂಬ ಹೆಲ್ಪ್ ಮಾಡಿದರು. ಇದರಲ್ಲಿ ನಮ್ಮ ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅವರು MLA ಅವರು ಮಿಸ್ಟರ್ UT Khader ಎಲ್ಲರೂ ಕೂಡ ನಮಗೆ ಸಹಾಯ ಮಾಡಿದರು. ಈ ಸಂದರ್ಭದಲ್ಲಿ ನನ್ನ ಪರವಾಗಿ ನವೋದಯ ವಿದ್ಯಾಲಯ ಸ್ಟಾಫ್, ಪೇರೆಂಟ್ಸ್, ಮಕ್ಕಳ ಪರವಾಗಿ ನಾನು ಧನ್ಯವಾದ ಹೇಳ್ಕೊಡ್ತಾ ಇದ್ದೀನಿ.